ಮೆಡಿಕವರ್ ಆಸ್ಪತ್ರೆಯ ವತಿಯಿಂದ ಡಯಾಬಿಟಿಸ್ ಜಾಗೃತಿ ವಾಕಥಾನ್ ಯಶಸ್ವಿಯಾಗಿ ನೆರವೇರಿತು. ಡಯಾಬಿಟಿಸ್ ಕುರಿತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಮೆಡಿಕವರ್ ಆಸ್ಪತ್ರೆ ಇಂದು ಬೆಳಗ್ಗೆ ಜಾಗೃತಿ ವಾಕಥಾನ್ ಅನ್ನು ಯಶಸ್ವಿಯಾಗಿ ಆಯೋಜಿಸಿತು. ಎಸ್ಸಿಎ ಕಾಲೇಜ್ ಕೆಆರ್ಪುರಂ ಮತ್ತು ನಳಪಾಡ್ ಬೆಲ್ಲಹಳ್ಳಿ ಕಾಲೇಜಿನ ವಿದ್ಯಾರ್ಥಿಗಳು ಜೊತೆಗೆ ಮೆಡಿಕವರ್ ಆಸ್ಪತ್ರೆಯ ವೈದ್ಯರು ಮತ್ತು ಸಿಬ್ಬಂದಿಗಳು ಸೇರಿದಂತೆ 1000ಕ್ಕೂ ಹೆಚ್ಚು ಮಂದಿ ಈ ಜಾಗೃತಿ ನಡಿಗೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿದರು. ಕಿರುತೆರೆ ನಟಿ ಭವ್ಯಗೌಡ ವಾಕಥಾನ್ಗೆ ಗ್ರೀನ್ ಸಿಗ್ನಲ್ ನೀಡಿ ಅಧಿಕೃತವಾಗಿ ಚಾಲನೆ ನೀಡಿದರು. ಮೆಡಿಕವರ್ ಆಸ್ಪತ್ರೆಯ ಮುಖ್ಯಸ್ಥ ಕೃಷ್ಣಮೂರ್ತಿ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಡಯಾಬಿಟಲಾಜಿಸ್ಟ್ ಡಾಕ್ಟರ್ ರಾಜಸೆಲ್ವರಾಜನ್ ಅವರು, ಡಯಾಬಿಟಿಸ್ ದೇಶದಲ್ಲಿ ವೇಗವಾಗಿ ಹೆಚ್ಚುತ್ತಿರುವ ಆರೋಗ್ಯ ಸಮಸ್ಯೆಯಾಗಿದ್ದು, ಅದರ ಬಗ್ಗೆ ಜಾಗೃತಿ ಮತ್ತು ಮುನ್ನೆಚ್ಚರಿಕೆಯಿಂದ ಮಾತ್ರ ಗಂಭೀರ ಕಾಂಪ್ಲಿಕೇಶನ್ಗಳನ್ನು ತಡೆಗಟ್ಟಬಹುದು. ಸಾರ್ವಜನಿಕರು ನಿಯಮಿತ ಆರೋಗ್ಯ ಪರೀಕ್ಷೆ, ಜೀವನ ಶೈಲಿ ಬದಲಾವಣೆ ಮತ್ತು ಸಮರ್ಪಕ ಚಿಕಿತ್ಸೆ ಮೂಲಕ ತಮ್ಮ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಹರಿಸಬೇಕು ಎಂದು ತಿಳಿಸಿದರು. ಜನರಲ್ ಫಿಸಿಷಿಯನ್ ಡಾಕ್ಟರ್ ಶ್ರುತಿ ಆರ್ ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜನರಲ್ಲಿ ಆರೋಗ್ಯ ಜಾಗೃತಿ ಮೂಡಿಸುವ ಬಗ್ಗೆ ವಿವರಗಳನ್ನು ತಿಳಿಸಿದರು. ಮೆಡಿಕಲ್ ಅಡ್ಮಿನಿಸ್ಟ್ರೇಷನ್ ಅಂಡ್ ಕ್ವಾಲಿಟಿ ವಿಭಾಗದ ಅಸೋಸಿಯೇಟ್ ವೈಸ್ ಪ್ರೆಸಿಡೆಂಟ್ ಡಾಕ್ಟರ್ ಸಮರ್ಪಿತಾ ದುಟ್ಟ ಚೌಧರಿ ಅವರು ವಾಕಥಾನ್ಗೆ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದರು. ವಾಕಥಾನ್ ಮೆಡಿಕವರ್ ಆಸ್ಪತ್ರೆಯಿಂದ ಹೂಡಿ ಮೆಟ್ರೋ ನಿಲ್ದಾಣದವರೆಗೆ ಸುಮಾರು 2 ಕಿಲೋಮೀಟರ್ ದೂರ ನಡೆಯಿತು. ಈ ಭವ್ಯವಾದ ಸಕ್ರಿಯ ಪಾಲ್ಗೊಳ್ಳುವಿಕೆಯಲ್ಲಿ ಯಶಸ್ಸು ಕಂಡಿತು.
ನನ್ನ ಹೆಸರು ಕೃಷ್ಣಮೂರ್ತಿ ಅಂತ. ನಾನು ಮೆಡಿಕವರ್ ಹಾಸ್ಪಿಟಲ್ ಬ್ಯಾಂಗ್ಳೂರ್ನ ಮುಖ್ಯಸ್ಥ. ಇವತ್ತೇನು ಇಷ್ಟು ಭಾರಿ ಮಟ್ಟದಲ್ಲಿ ಎಲ್ಲರೂ ನಾವಿಲ್ಲಿ ಸೇರಿದ್ದೀವಿ, ಇದ್ರ ಕಾರಣ 14th November ಅಂದು ದೇಶದಾದ್ಯಂತ, ಪ್ರಪಂಚದಾದ್ಯಂತ ವರ್ಲ್ಡ್ ಡಯಾಬಿಟಿಸ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತಾರೆ. ಯಾಕೆ ಮಾಡ್ತೀವಿ ಈ ಸೆಲೆಬ್ರೇಷನ್ ಅಂತಂದರೆ, ಡಯಾಬಿಟೀಸ್ ಅನ್ನೋದು ತುಂಬ ರ್ಯಾಂಪೆಂಟಾಗಿ ಬೆಳೀತಾ ಇದೆ. ಸೊ ಡಯಾಬಿಟಿಸ್ ಬೆಳೆಯೋದಕ್ಕೆ ಸುಮಾರು ಕಾರಣಗಳಿದ್ದಾವೆ. ಅದು ನಮ್ಮ ಲೈಫ್ ಸ್ಟೈಲ್ ಇರ್ಬೋದು, ನಮ್ಮ ಫುಡ್ ಹ್ಯಾಬಿಟ್ಸ್ ಇರ್ಬೋದು, ಸ್ಟ್ರೆಸ್ ಲೆವೆಲ್ಸ್ ಇರ್ಬೋದು. ಇವತ್ತಿನ ಏನು ಈ ಮಾಡರ್ನ್ ಲೈಫ್ ಸ್ಟೈಲ್ನಲ್ಲಿ ಈ ಡಯಾಬಿಟೀಸ್ ಎಲ್ಲ ವರ್ಗದವ್ರಿಗೂ ಮತ್ತು ಎಲ್ಲ ಏನು ಏಜ್ ವರ್ಗದವ್ರಿಗೂ ಈ ಡಯಾಬಿಟೀಸ್ ಅನ್ನೋದು ತುಂಬ ತುಂಬ ಸರ್ವೇ ಸಾಮಾನ್ಯವಾಗಿ ಬರ್ತಾ ಇದೆ. ಸೊ ಇದನ್ನು ಹೇಗೆ ತಡೆಗಟ್ಟೋದು, ಇದು ಬರೋದಕ್ಕಿಂತ ಮುಂಚೆನೇ ಹೇಗೆ ನಾವು ಅದನ್ನು ತಡೆಗಟ್ಟಬೇಕು, ಯಾವ್ಯಾವ ಥರದ ನಾವು ದಿನಚರಿಗಳನ್ನ ಫಾಲೋ ಮಾಡಬೇಕು, ಯಾವ ಥರದ್ದು ಊಟ ನಾವು ಸೇವಿಸಬೇಕು, ಸ್ಟ್ರೆಸ್ಸನ್ನು ಹೇಗೆ ಕಂಟ್ರೋಲ್ ಮಾಡಬೇಕು ಅನ್ನೋ ಒಂದು ಅವೇರ್ನೆಸ್ ನಾವು ಕ್ರಿಯೇಟ್ ಮಾಡಿದಾಗ ಸೊಸೈಟಿನಲ್ಲಿ, ಆಗ ಮಾತ್ರ ಈ ಏನು ಡಯಾಬಿಟಿಸ್ ಅನ್ನೋದಿದೆ ಅದನ್ನು ನಾವು ಕಂಟ್ರೋಲ್ ಮಾಡಬಹುದು. ಸೊ ಅದನ್ನು ಮಾಡೋ ಒಂದು ನಿಟ್ಟಿನಲ್ಲಿ ಇದು ಒಂದು ತುಂಬ ದೊಡ್ಡದಾದಂಥ ಹೆಜ್ಜೆ, ವರ್ಲ್ಡ್ ಡಯಾಬಿಟಿಸ್ ಡೇ ಸೆಲೆಬ್ರೇಷನ್ನು. ಸೊ ಹಾಗಾಗಿ ನಾವು ಇಲ್ಲಿ ವೈಟ್ ಫೀಲ್ಡ್ನಲ್ಲಿ ಇಷ್ಟು ಭಾರಿ ಮಟ್ಟಕ್ಕೆ ಎಲ್ಲ ಸೊಸೈಟಿ ಜನಗಳನ್ನ ಸೇರಿಸಿ, ಎಲ್ಲ ನಮ್ಮ ಡಾಕ್ಟರ್ಸ್ ಇವತ್ತು thanks to ಎಲ್ಲ ನಮ್ಮ ಡಾಕ್ಟರ್ಸ್ ಪಾರ್ಟಿಸಿಪೇಟ್ ಮಾಡಿದ್ದಾರೆ. Early morning they all go in their own way, in their own places to do walkathon, walking on daily basis. But today ಅವರೆಲ್ಲರೂ ಎಲ್ಲರೂ ಇಲ್ಲಿ ಸೇರಿಕೊಂಡು ಜನಗಳನ್ನ ಒಂದು ಹುಮ್ಮಸ್ಸನ್ನ ಬೆಳೆಸ್ತಾ ಇದ್ದಾರೆ. ಸ್ವಲ್ಪ ನಮ್ಮ ಕನ್ನಡ ಇಂಡಸ್ಟ್ರಿ, ಕನ್ನಡ ಸಿನಿಮಾ ಇಂಡಸ್ಟ್ರಿ ಸೆಲೆಬ್ರಿಟೀಸ್ ಕೂಡ ಇವತ್ತು ನಮ್ಮ ಜೊತೆಗಿದ್ದಾರೆ. ಎಲ್ರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇದು ಒಂದಿನದ ಕಾರ್ಯಕ್ರಮ ಅಲ್ಲ, ಎವ್ರಿ ಡೇ ಎಲ್ರೂ ಈ ಥರ ಎಕ್ಸಸೈಸಸ್ಸು, ವಾಕಿಂಗು, ಅವ್ರಿಗೆ ಯಾರ್ಯಾರಿಗೆ ಏನೇನು ಇಷ್ಟ ಇದೆ ಅದನ್ನೆಲ್ಲ ಮಾಡ್ತಾ ಹೋದರೆ ಈ ಡಯಾಬಿಟಿಸ್ ಅನ್ನೋದೇನಿದೆ ಅದನ್ನು ತಡೆಗಟ್ಬೋದು. ನಮ್ಮಲ್ಲಿ ಒಂದು ನಾವು ಇವತ್ತು ವೈಟ್ ಫೀಲ್ಡ್ನ ಅತಿ ದೊಡ್ಡ ಕಾರ್ಪೊರೇಟ್ ಹಾಸ್ಪಿಟಲ್ ಮೆಡಿಕವರ್ ಹಾಸ್ಪಿಟಲ್ ಆಗಿರೋದ್ರಿಂದ ಒಂದು ಮೆಸೇಜನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು, ನಿಮ್ಗೆ ಯಾವುದೇ ಥರದ ಮೆಡಿಕಲ್ ಅಸಿಸ್ಟೆನ್ಸ್ ಬೇಕಿದ್ದಲ್ಲಿ ನಮ್ಮಲ್ಲಿ 24/7 ಡಾಕ್ಟರ್ಸ್ಗಳು ಅವೈಲೇಬಲ್ ಇದ್ದಾರೆ. ಪ್ಲಸ್ ರೆಗ್ಯುಲರ್ ಚೆಕಪ್ಸ್ ಏನಿದೆ ಅದು ತುಂಬ ಹೆಲ್ಪ್ ಮಾಡುತ್ತೆ ನಮ್ಮ ಹೆಲ್ತನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಮತ್ತು ಈ ಡಯಾಬಿಟಿಸನ್ನು ಕಂಟ್ರೋಲ್ ಮಾಡೋದಕ್ಕೆ. ಸೊ ಹಾಗಾಗಿ ರೆಗ್ಯುಲರ್ ಚೆಕಪ್ಗಳನ್ನ ಮಾಡಿಸೋದನ್ನು ಮರಿಬೇಡಿ. ಎವ್ರಿ 6 ಮಂತ್ಸ್ ಒಂದ್ಸಲ ನೀವು ಚೆಕಪ್ಸು ಮಾಡಿಸೋದು ತುಂಬ ಒಳ್ಳೆಯದು. ಹಾಗೆ ಏನಾದರೂ ನಿಮಗೆ ಸಿಮ್ಟಮ್ಸ್ ಇದ್ದರೆ ಅಥವಾ ನಿಮಗೆ ಯಾವುದೇ ಥರ ಡೌಟ್ಗಳಿದ್ರು ನಮ್ಮಲ್ಲಿ ಡಾಕ್ಟರ್ಗಳಿದ್ದಾರೆ. ತಾವು ಯಾವಾಗ ಬೇಕಾದರೂ ನಮ್ಮನ್ನು ಅಪ್ರೋಚ್ ಮಾಡ್ಬೋದು ಹಾಗೂ ನಮ್ಮ ಸಲಹೆನ ಪಡಿಬೋದು. Thank you.
Morning అండి. మేము మెడికవర్ బెంగళూరు బ్రాంచ్, మెడికవర్ హాస్పిటల్. ఈరోజు మేము వరల్డ్ డయాబెటీస్ డే సందర్భంగా ఒక వాకథాన్ చేస్తున్నాం. ఆల్మోస్ట్ 1000 పీపుల్ పార్టిసిపేట్ చేశారు ఈ వాకథాన్లో. అండ్ ఈ walkathon it is not because అంటే ఏదో పబ్లిసిటీ కోసం చేస్తుంది కాదు, ఒక అవేర్నెస్ క్రియేట్ చేయడానికి పబ్లిక్లో డయాబెటీస్ వలన ఎంతమంది బాధపడుతున్నారు ఈ ప్రపంచంలో. ఎందుకంటే diabetes India second highest numbers in diabetes in world ప్రస్తుతానికి. సో మేము మా తరపు నుంచి ఒక ఇనిషియేటివ్గా ఒక అవేర్నెస్ క్రియేట్ చేసి పబ్లిక్లో, సో ఎట్లా డయాబెటీస్ని అంచెలంచెలుగా ఎట్లా ప్రివెంట్ చేయొచ్చు, ఎట్లా ట్రీట్ చేయొచ్చు, ఒక ఎడ్యుకేషన్ సాధారణ జనానికి ఒక ఎడ్యుకేషన్ లాగా మేము చేయటానికి డయాబెటీస్ డేని ఇవాళ మేము గ్రాండ్గా సెలబ్రేట్ చేస్తున్నాం. So thank you very much. Participate చేసిన వాళ్ళందరికీ, మీడియా మిత్రులందరికీ కూడాను హృదయపూర్వక ధన్యవాదాలు చెప్తున్నాము. సో Thank you.
ನಾನು Doctor Raja Selvarajan, senior consultant physician and diabetologist, Medicover Hospital, Bengaluru. As Mister Krishnamurthy ಮುಂಚೆ ನಮ್ಮ ಯೂನಿಟ್ ಹೆಡ್ ಹೇಳಿದ್ದಾರೆ, ಡಯಾಬಿಟಿಸಿಂದ ಎಷ್ಟು ಎಫೆಕ್ಟ್ ಆಗ್ತಿದೆ, ನಮ್ಮ ದೇಶದಲ್ಲಿ ಎಷ್ಟು ಪ್ರಿವಲೆನ್ಸ್ ಇನ್ಕ್ರೀಸ್ ಆಗ್ತಿದೆ, ಅದರಿಂದ ಎಷ್ಟು ಕಾಂಪ್ಲಿಕೇಶನ್ ಬೆಳೀತಾ ಇದೆ ಅಂತ ಎಲ್ಲರಿಗೂ ಗೊತ್ತಿದೆ. ಗೊತ್ತಿದ್ದರೂ ನಾವು ಅದನ್ನು ಸರಿಯಾಗಿ ಯಾಕೆ ಮಾಡ್ತಾ ಇಲ್ಲ ಅಂದರೆ ಪ್ರಾಪರ್ ಅವೇರ್ನೆಸ್ ಇಲ್ಲ. ನಾವು ತಿಳ್ಕೊಂಡಿರ್ತೇವೆ ಶುಗರ್ ಇದ್ದರೆ ನಮಗೇನಾಗಲ್ಲ, ಸದ್ಯಕ್ಕೆ ಅಂತೂ ಏನೊಂದು ತೊಂದರೆ ಇಲ್ಲ, ಅದರಿಂದ ನಿಮ್ಗೇನು ತೊಂದರೆ ಬರುತ್ತೋ ನೋಡ್ಕೊಳ್ಳೋಣ ಅಂತ ಹಾಗೆ ಪೋಸ್ಟ್ಪೋನ್ ಮಾಡ್ತಾ ಹೋಗ್ತಾ ಇರ್ತೀವಿ. ಹಂಗೆ ಇರಬಾರ್ದು. ನಮ್ಮ ಡಯಾಬಿಟಿಸ್ ಇದೆಯಾ ಅಂತ ನಾವು ಒಬ್ರು ನೋಡ್ಬಿಟ್ಟು ನಿಮ್ಗೆ ಶುಗರ್ 300 ಇದೆ, 400 ಇದೆ ಅಂತ ಗೊತ್ತಾಗಲ್ಲ. ನಾವು ಎಷ್ಟಿದೆ ಅಂತ ನಾವು ಚೆಕ್ ಮಾಡಿದ್ರೆ ಮಾತ್ರ ನಿಮ್ಗೆ ಎಷ್ಟು ಶುಗರ್ ಇದೆ ಅಂತ ತಿಳಿಯುತ್ತೆ. ದಯವಿಟ್ಟು ಈ ಸಂದರ್ಭದಲ್ಲಿ ಎಷ್ಟು ಜನರಿಗಾಗುತ್ತೋ, ನಿಮ್ಮ ಮನೆ ಇರಲಿ, ನಿಮ್ಮ ಮನೆ ಪಕ್ಕದವ್ರು ಇರಲಿ, ನಿಮ್ಮ ರಿಲೇಷನ್ಸು, ಫ್ರೆಂಡ್ಸು, ಎಲ್ಲರಿಗೂ ಒಂದು ಸಿಂಪಲ್ GRBS ಅಂತ, ರ್ಯಾಂಡಮ್ ಬ್ಲಡ್ ಶುಗರ್ ಅಂತ ಒಂದು ಚೆಕ್ ಮಾಡಿ, ಆ ವ್ಯಾಲ್ಯೂ ನಾರ್ಮಲ್ ವ್ಯಾಲ್ಯೂನಲ್ಲಿ ಇದೆಯಾ, ಇಲ್ಲ ಬಾರ್ಡರ್ಲೈನ್ ಇದೆಯಾ, ಇಲ್ಲ ಶುಗರ್ ಇದೆ ಅಂತ ತೋರಿಸ್ತಾ ಇದೆ ಅಂತ ಫಸ್ಟ್ ತಿಳ್ಕೊಬೇಕಾಗತ್ತೆ. ಅದು ಶುಗರ್ ಏನಾದರೂ ಹೆಚ್ಚಂತ ಬಂತಂದರೆ ದಯವಿಟ್ಟು ನಿಮ್ಮ local near by doctor, physician ಯಾರ ಹತ್ರ ಭೇಟಿಯಾಗಿ ಡಯಾಬಿಟೀಸ್ ಬಗ್ಗೆ ಕಂಟ್ರೋಲ್ ಹೆಂಗೆ ತರಬೇಕು. ಎಲ್ಲದಕ್ಕೂ ಮದ್ದು ಬೇಕಾಗಿರಲ್ಲ. ನೀವು ಮುಂದೆನೇ ಎರ್ಲಿ ಸ್ಟೇಜಸ್ನಲ್ಲಿ ನೀವು ಐಡೆಂಟಿಫೈ ಮಾಡಿದ್ರೆ ಒಂದು proper life style, diet, physical activity, mental harmony ಇಂಥದ್ದೆಲ್ಲ ಇಟ್ಕೊಂಡ್ರೆ ಆರಾಮಾಗಿ ಕಂಟ್ರೋಲ್ ತರಿಸ್ಬೋದು. ಎಲ್ಲ ಕಡೆ ನಾವು ಮದ್ದನ್ನು ಪುಷ್ ಮಾಡಬೇಕು, ಇನ್ಸುಲಿನ್ ಹಾಕಬೇಕು, ಡಾಕ್ಟ್ರ್ ಹತ್ರ ಹೋದರೆ ಆ ಥರ ಭಯ ಇರೋ ಅವಶ್ಯಕತೆ ಇರಲ್ಲ. ಸೊ ಡಾಕ್ಟರ್ ರಘುವರ್ಮ ಹೇಳ್ದಂಗೆ, India is considered the second largest country with people with diabetes. ಹಂಗಂದ್ರೆ ನಮ್ಮ ಪ್ರತಿ ಇಡೀ ಪ್ರಪಂಚದಲ್ಲಿ ನಾವೇ ಸೆಕೆಂಡ್ ಸ್ಟ್ಯಾಂಡ್ ಆಗ್ತಿದ್ವಿ. But what I would deliver the message here is, ನಮ್ಗೆ ಗೊತ್ತು ನಾವು ಸೆಕೆಂಡ್ ಲಾರ್ಜೆಸ್ಟ್ ಅಂತ, why not we become the first largest in care giving? So we should make India or Bangalore the care capital of diabetes rather than people with diabetes. So with this, I thank everyone here, media persons, the wonderful students from different colleges, my Medicover family, and of course the organizing team and the unit head for making this occasion, gracing this occasion to such a wonderful one. Thank you.
ಶ್ರುತಿ ಅಂತ, ಕನ್ಸಲ್ಟೆಂಟ್ ಎಂಡೋಕ್ರೈನಾಲಜಿಸ್ಟ್ ಆಗಿ ಮೆಡಿಕವರ್ ಹಾಸ್ಪಿಟಲಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತು ನವೆಂಬರ್ 14 ಬಂದು ವರ್ಲ್ಡ್ ಡಯಾಬಿಟಿಸ್ ಡೇ. ಇವತ್ತಿನ ಸಲುವಾಗಿ ಮೆಡಿಕವರ್ ಹಾಸ್ಪಿಟಲಲ್ಲಿ ನಾವು ಒಂದು ವಾಕಥಾನ್ ಪ್ರೋಗ್ರಾಮ್ನ ಕಂಡಕ್ಟ್ ಮಾಡ್ತಿದ್ದೀವಿ. ಅದನ್ನ ಅಟೆಂಡ್ ಮಾಡಲಿಕ್ಕೆಲ್ಲ ತುಂಬ ನೂರಾರು ಜನ ಇಲ್ಲಿ ಬಂದಿದ್ದಾರೆ. ಅದ್ರ ಜೊತೆಗೆ ಡಯಾಬಿಟಿಸ್ ಅನ್ನೋದು ಎಲ್ಲರೂ ಹೇಳ್ದಾಗೆ in India prevalence is increasing very rampantly. ಈಗ ಸದ್ಯಕ್ಕೆ ಇಂಡಿಯಾದಲ್ಲಿ more than 100 million people, they are living with diabetes mellitus. But ಅದೇನು ಅಂದರೆ, ಆದಷ್ಟು ಬೇಗ ನಾವು ಡಯಾಬಿಟಿಸ್ ಇದೆಯಾ ಇಲ್ವಾ ಅನ್ನೋದನ್ನ ಕಂಡ್ಕೊಳ್ಬೇಕು. ಕಂಡ್ಕೊಳ್ಳೋದ್ರ ಜೊತೆಗೆ ಆಲ್ರೆಡಿ ಡಯಾಬಿಟಿಸ್ ಇತ್ತು ಅನ್ನೋದಾದ್ರೆ ಮುಂದೆ ಕಾಂಪ್ಲಿಕೇಶನ್ಸ್ ಯಾವುದೇ ರೀತಿ ಬರ್ದೇ ಇರೋ ರೀತಿ ನಾವು ಮೆಷರ್ಸ್ನ ತಗೊಳ್ಬೇಕಾಗತ್ತೆ.
ಒಂದು ಸಾರಿ ಶುಗರ್ ಗೊತ್ತಾಗಿದೆ ಅಂತ ಆದ ತಕ್ಷಣ ನೀವು ಡಾಕ್ಟರ್ನ ಅಪ್ರೋಚ್ ಮಾಡಬೇಕು. ಮಾಡಿದ್ದಾದ ನಂತರ ನಾವು ಇಲ್ಲಿ ಬಂದಿದ್ದಾದ್ಮೇಲೆ ಕರೆಕ್ಟ್ನ ಮೆಷರ್ಸ್ನ, ಡಯಟ್ ಚೇಂಜಸ್ ಮಾಡ್ತೀವಿ, ಅದಕ್ಕೆ ಸರಿಯಾದ ಮಾತ್ರೆಗಳನ್ನ ಕೊಡ್ತೀವಿ, ಅವಶ್ಯಕತೆ ಇದ್ದರೆ ಇನ್ಸುಲಿನ್ ಕೂಡ ಶುರು ಮಾಡ್ತೀವಿ. ಅದ್ರ ಜೊತೆಗೆ ನಾವು ಪೀರಿಯಾಡಿಕ್ ಅಸೆಸ್ಮೆಂಟ್ ಕೂಡ ಕಾಂಪ್ಲಿಕೇಶನ್ಸ್ಗೆ ಮಾಡ್ತಾ ಇರ್ತೀವಿ. ಅದರಿಂದ ಮುಂದೆ ನೀವು ಎಷ್ಟೋ ಪೇಷಂಟ್ಸ್ನ ನೋಡ್ತಿರ್ಬೋದು, ಅವರು ಡಯಾಲಿಸಿಸ್ಗೆ ಹೋಗ್ತಿರ್ಬೇಕಾಗತ್ತೆ, ಎಷ್ಟೋ ಜನ ಕಣ್ಣು ಸರ್ಜರಿ ಮಾಡಿಸ್ಕೋಬೇಕಾಗಿರುತ್ತೆ, ಕೆಲವರಿಗೆ ಕಾಲು ತೆಗಿತಿರ್ತಾರೆ. ಈ ರೀತಿಯ ಕಾಂಪ್ಲಿಕೇಶನ್ಸ್ನ ನಾವು ಪ್ರಿವೆಂಟ್ ಮಾಡ್ಬೋದು. ನಾವು ಮೆಡಿಕಲ್ ಟರ್ಮಿನಾಲಜಿಯಲ್ಲಿ ಏನು ಹೇಳ್ತೀವಿ ಅಂದರೆ ಮಾರ್ಬಿಡಿಟಿ, ಮಾರ್ಟಾಲಿಟಿ ಅಂತೆಲ್ಲ ಮಾತಾಡ್ತಿರ್ತೀವಿ. ಈ ರೀತಿ ಕಾಂಪ್ಲಿಕೇಶನ್ಸ್ನ ಪ್ರಿವೆಂಟ್ ಮಾಡೋದ್ರಿಂದ ಮಾರ್ಬಿಡಿಟಿ, ಮಾರ್ಟಾಲಿಟಿ ಲೆವೆಲ್ಸ್ನ ನಾವು ಕಡಿಮೆ ಮಾಡಿ ಮುಂದೆ ಫ್ಯೂಚರಲ್ಲಿ ನಾವು ಹೆಲ್ದಿಯರ್ ಲೈಫ್ ಸ್ಟೈಲ್ನ ನಾವು ಲೀಡ್ ಮಾಡ್ಬೋದು. Let us adopt a healthier lifestyle, let us lead a healthier future. That's what I would convey on this day. Thank you for the opportunity.
Special note.
ನಾವು ನೋಡಿರ್ತೀವಿ GDM ಅಂತ ಹೇಳ್ತೀವಿ, ಅಂದರೆ ಪ್ರೆಗ್ನೆನ್ಸಿನಲ್ಲಿ ಡಯಾಬಿಟಿಸ್ ಬಂದಿರುವಂಥದ್ದು ಅಥವಾ ವಿಮೆನ್ಸಲ್ಲಿ ಒಬೆಸಿಟಿ ಜಾಸ್ತಿ ಇತ್ತು ಅನ್ನೋದಾದರೆ, PCOS ಅನ್ನೋದು ಜಾಸ್ತಿ ಇತ್ತು ಅಂದರೆ ಈ ಪೇಷಂಟ್ಸ್ನ ನಾವು ಹೈ ರಿಸ್ಕ್ ಕ್ಯಾಟಗರಿ ಅಂತ ಹೇಳ್ತೀವಿ. ಈ ರೀತಿ ಪೇಷಂಟ್ಸ್ ಇದ್ದರೆ ನಾವು ಇನ್ನೂ ರೆಗ್ಯುಲರ್ ಆಗಿ ಕ್ಲೋಸ್ ಇಂಟರ್ವಲ್ನಲ್ಲಿ ಡಯಾಬಿಟಿಸ್ ಅನ್ನೋ ಒಂದು ಅಂಶಕ್ಕೆ ನಾವು ಸ್ಕ್ರೀನ್ ಮಾಡ್ತಿರ್ತೀವಿ. ಈ ರೀತಿ ಪೇಷಂಟ್ಸ್ ನಿಮ್ಮಲ್ಲಿದ್ದರೆ ನೀವು ಕೂಡಲೇ ನಿಯರ್ ಬೈ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ನಾವು ರೆಗ್ಯುಲರ್ ಚೆಕಪ್ ಮಾಡಿ, ಶುಗರ್ ಲೆವೆಲ್ನ ಅಸೆಸ್ಮೆಂಟ್ ಮಾಡಿ, ನೆಸೆಸಿಟಿ ಇತ್ತು ಅನ್ನೋದಾದ್ರೆ BP, vital measurement, cholesterol related issue ಕೂಡ ನಾವು ಅರ್ಲಿಯಲ್ಲಿ ಐಡೆಂಟಿಫೈ ಮಾಡ್ತೀವಿ. Thank you for the opportunity.
Hi, ಎಲ್ರಿಗೂ ನಮಸ್ಕಾರ, good morning. And firstly, thank you so much ನನ್ನನ್ನು ಕರೆದಿದ್ದಕ್ಕೆ. I am really happy. And ನಿನ್ನೆ ವರ್ಲ್ಡ್ ಡಯಾಬಿಟಿಕ್ಸ್ ಡೇ ಆಗಿತ್ತು. ಆ್ಯಂಡ್ ಈ ಅವೇರ್ನೆಸ್ನ ಅಂದರೆ ಎಲ್ಲರೂ ತಿಳ್ಕೊಳ್ಬೇಕು ಆ್ಯಂಡ್ ಹೆಲ್ದಿ ಆಗಿರಬೇಕು, ಫಿಟ್ ಆಗಿರಬೇಕು. ಹೆಲ್ತ್ ಒಂದು ಚೆನ್ನಾಗಿದ್ರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಆ್ಯಂಡ್ ಹೆಲ್ತ್ ಏನಾದರೂ ಒಂದು ಚೂರು ಅಪ್ಸೆಟ್ ಆದರೆ we can do nothing. So health ಕಡೆ ಎಲ್ಲರೂ ಗಮನ ಕೊಡಬೇಕು ಆ್ಯಂಡ್ ಫಿಟ್ ಆ್ಯಂಡ್ ಹೆಲ್ದಿ ಆಗಿರಿ. ದಿನ ಬೆಳಗ್ಗೆ ಎಕ್ಸಸೈಸಸ್ ಮಾಡಿ ಆ್ಯಂಡ್ ಒಳ್ಳೆ ತಿಂಡಿ ಊಟ ಮಾಡಿ ಆ್ಯಂಡ್ ಪ್ರಾಪರ್ ಟೈಮ್ಗೆ ಎಲ್ಲದನ್ನು ಮಾಡಿ ಅಂತ ಹೇಳ್ತೀನಿ. ಒಂದು ಸ್ಪೆಷಲ್ ಮೆಸೇಜ್ ಹುಡುಗಿರ್ಗೆ ಏನು ಕೊಡೋಕೆ ಇಷ್ಟಪಡ್ತೀನಿ ಅಂದರೆ, please take care of your health. And ಇವಾಗ ಹೆಚ್ಚು ಹೆಚ್ಚಾಗಿ PCOD, PCOS ಪ್ರಾಬ್ಲಮ್ಸ್ನ ಮಾಡ್ಕೊಳ್ತಿದ್ದೀರಾ. ಸೊ ಅದ್ರ ಬಗ್ಗೆ ಜಾಸ್ತಿ ಗಮನ ಕೊಡಿ. ಆ್ಯಂಡ್ ಪ್ರಾಪರ್ ಟೈಮ್ಗೆ ಏನಾದರೂ ಒಂದು ಮಂತ್ ಸ್ಕಿಪ್ ಏನಾದರೂ ಆದರೆ ಇಮಿಡಿಯೇಟಾಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಅದಕ್ಕೆ ಏನು ಮೆಡಿಕೇಶನ್ ತೊಗೋಬೇಕೋ ಅದನ್ನೆಲ್ಲ ತಗೊಂಡ್ರೆ ಫ್ಯೂಚರ್ ಡೇಸ್ಗೆ ಏನೂ ಎಫೆಕ್ಟ್ ಆಗಲ್ಲ. ಅದನ್ನೇನಾದರೂ ನಾವು ಇವಾಗಲೇ ಓಕೆ, it's okay, ಏನೂ ಆಗಲ್ಲ, ಏನೂ ಆಗಲ್ಲ ಅಂತ ನಾವು ಏನಾದರೂ ನೆಗ್ಲೆಕ್ಟ್ ಮಾಡಿದ್ರೆ ಫ್ಯೂಚರ್ ಡೇಸ್ಗೆ ನಮಗೆ ಸಿಕ್ಕಾಪಟ್ಟೆ ಅದು ಇಂಪ್ಯಾಕ್ಟ್ ಆಗುತ್ತೆ. ಸೊ ಹಾಗಾಗಿ ಏನಾದರೂ PCOD, PCOS ಪ್ರಾಬ್ಲಮ್ಸ್ನ ಸ್ವಲ್ಪ ಕಮ್ಮಿ ಮಾಡೋಣ. ಹಾಗೆ ಇವಾಗ ಕೆಲವೊಂದು ಕೇಳ್ಪಟ್ಟಿರೋದು ಅಬಾರ್ಷನ್ ಮಾಡೋದು, ಅದು ಸಿಕ್ಕಾಪಟ್ಟೆ ಇದೆ. ಸೊ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡೋಣ ಅಂತ ಕೇಳ್ಕೊಳ್ತೀನಿ ಅಷ್ಟೆ.